ಶಿರಸಿಯಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡಾಕೂಟಕ್ಕೆ ಶಾಸಕ ಭೀಮಣ್ಣ ನಾಯ್ಕ್ ಚಾಲನೆಯನ್ನು ನೀಡಿದರು. ಬೆಳಗಾವಿ ವಿಭಾಗದ 8 ಜಿಲ್ಲೆಗಳಿಂದ ಆಗಮಿಸಿದ 14 ಹಾಗೂ 17 ವರ್ಷದ ವಯೋಮಾನದೊಳಗಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಶುಕ್ರವಾರ ಅರಣ್ಯ ಭವನದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಕ್ಕಳಲ್ಲಿ ಛಲ, ಗುರಿ ಇದ್ದರೆ ಸಾಧನೆ ಸಾಧ್ಯವಿದೆ. ಇಲ್ಲಿ ಪಾಲ್ಗೊಂಡ ಕ್ರೀಡಾ ಪ್ರತಿಭೆಗಳು ಮುಂದೆ ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಿ ದೇಶದ ಪ್ರತಿಭೆಗಳಾಗಬೇಕು. ನಾಡಿಗೆ, ದೇಶಕ್ಕೆ ಕೀರ್ತಿ ತರಬೇಕು. ಕ್ರೀಡೆಗೆ ಕೂಡ ಅದರದ್ದೇ ಆದ ಮಹತ್ವವಿದೆ ಎಂದರು.
ಬೇರೆ ಬೇರೆ ರಾಜ್ಯದಿಂದ ವಲಯ ಮಟ್ಟದ್ದು, ರಾಜ್ಯ ಮಟ್ಟದ್ದು ಇಲ್ಲಿ ಇಷ್ಟೊಂದು ಕ್ರೀಡಾಳುಗಳು ಭಾಳ ವ್ಯವಸ್ಥೆ ಭಾಳ ಚೆನ್ನಾಗಿ ಮಾಡ್ತಾರೆ ಅನ್ನೋಂಥ ದೃಷ್ಟಿಯಿಂದ ಇನ್ನೂ ಗೊತ್ತಿಲ್ಲ. ಹೆಚ್ಚಿನ ಕ್ರೀಡಾಕೂಟಗಳು ಪೂರ್ತಿನೂ ಇಲ್ಲಿ sirsi ಮತ್ತು siddapuraಕ್ಕೆ ಬರುವಂತಹದ್ದು ನನಗೆ ಭಾಳ ಖುಷಿ ಆಗುತ್ತೆ. ತಾವೆಲ್ಲರೂ ಕೂಡ ಬೇರೆ ಬೇರೆ ಜಿಲ್ಲೆಯಿಂದ ತಾವಿಲ್ಲಿ ಬಂದಿದ್ರಿ.
ಶಿಕ್ಷಣದ ಜೊತೆಗೆ ಸಂಸ್ಕಾರ ಬೇಕು. ಕ್ರೀಡೆಗೂ ಕಲೆಗೂ ಅದರದ್ದೇ ಆದ ಮಹತ್ವವಿದೆ. ಪ್ರತಿಭೆ ಸರಿಯಾದ ಮಾರ್ಗದಲ್ಲಿ ನಡೆದರೆ ಫಲ ಸಿಕ್ಕೇ ಸಿಗುತ್ತದೆ. ಶಟಲ್ ಬ್ಯಾಡ್ಮಿಂಟನ್ ದೇಹ ದಂಡಿಸುವ ಜೊತೆಗೆ ಬುದ್ಧಿವಂತಿಕೆಯ ಮೇಲೂ ಅವಲಂಬಿತವಾಗಿದೆ. ಹೀಗಾಗಿ ಸ್ಪರ್ಧಾ ಮನೋಭಾವದಿಂದ ಆಡಬೇಕು ಎಂದು ಕ್ರೀಡಾಪಟುಗಳಿಗೆ ಕರೆ ಕೊಟ್ಟರು.
ತಾವೆಲ್ಲರೂ ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು, ತಾವೆಲ್ಲರೂ ಕೂಡ ಗೆಲ್ಲಬೇಕು ಅಂತ ಆಸೆ ನಮ್ಮದು. ಆದರೆ ನಿರ್ಣಾಯಕರಿಗೆ ಬಿಟ್ಟದ್ದು, ಯಾರನ್ನ ಫಸ್ಟು ಸೆಕೆಂಡು ಥರ್ಡ್ ಮಾಡುವಂಥದ್ದು ಅವ್ರಿಗೆ ಬಿಟ್ಟಿರುವಂಥದ್ದು. ಅವರ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಲೇಬೇಕಾಗತ್ತೆ. ಆ ಬದ್ಧತೆಯಲ್ಲಿ ನಾವು ಕ್ರೀಡಾ ಮನೋಭಾವನೆಯಿಂದ ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದು, ಕ್ರೀಡೆಯ ಮಹತ್ವ ಏನು ಅನ್ನೋದನ್ನು ಹಲವಾರು ವೇದಿಕೆಯಲ್ಲಿ ತಾವೆಲ್ಲರೂ ಕೂಡ ಕೇಳಿದ್ರಿ ನೀವು.
ಈ ಸಮಾರಂಭದಲ್ಲಿ ಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಸಹಾಯಕ ಆಯುಕ್ತೆ ಕಾವ್ಯರಾಣಿ, DDPI Basavaraj P, tahsildar Shridhara Mundalamani, KN Hosmani, BEO Nagaraja Naik, Narayana Dayimane, Kiran Naik, Balachandra Patgar ಉಪಸ್ಥಿತರಿದ್ದರು. Nudisiri news desk, Honnavar.